ಗುರುಗಳೇ, ಅತ್ಯಂತ ದಯಾಳು ನಮ್ಮ ರಾಯರು. ಅವರ ಸಾನ್ನಿಧ್ಯದಲ್ಲಿ ದಿನನಿತ್ಯ ನೀವು ಅವರ ಸೇವೆ ಮಾಡಿಕೊಂಡಿದ್ದೀರಾ. ನಿಮ್ಮ ಅನಿಸಿಕೆ ಆ ಬಗ್ಗೆ, ನಿಮ್ಮ ರಾಯರ ಭಕ್ತರಿಗಾಗಿ.
ನೋಡಿ, ನಾವು ದೇಶದಲ್ಲಿ ಸಮಾಜದಲ್ಲಿ ದಯಾಳುಗಳನ್ನು ನೋಡ್ಬೋದು, ಆದರೆ ದಯಾಳುಗಳಿಗೂ ದಯಾಳುಗಳಾದಂತಹ ಮಹಾದಯಾಳುಗಳು, ಅತ್ಯಂತ ದಯಾಳುಗಳು ರಾಘವೇಂದ್ರ ಸ್ವಾಮಿಗಳವರು ಅಂತ ಅವರ ಸ್ತೋತ್ರದಲ್ಲಿ ಅಪ್ಪಣ್ಣಾಚಾರ್ಯರು ಅವರ ಸ್ವರೂಪವನ್ನು, ಅವರ ವ್ಯಕ್ತಿತ್ವವನ್ನು ನಮಗೆ ಚಿತ್ರಣ ಮಾಡಿಕೊಟ್ಟಿದ್ದಾರೆ. ಇದು ಯಾವುದೋ ಒಂದು ಪುಸ್ತಕದಲ್ಲಿ ಹೇಳಿದಂಥ ವಿಷಯ ಅಥವಾ ಸ್ತೋತ್ರದಲ್ಲಿ ಹೇಳಿದ ವಿಷಯ ಅಲ್ಲ, ಭಕ್ತರ ಅನುಭವಕ್ಕೂ ಬಂದಿದೆ. ರಾಘವೇಂದ್ರ ಸ್ವಾಮಿಗಳವರನ್ನು ದಯಾಳುಗಳು ಮತ್ತು ಮಹಾನುಭಾವರು ಅಂತ ಉಪಾಸನೆ ಮಾಡುವಾಗ ಅನೇಕರಿಗೆ ನೂರಾರು ವರ್ಷಗಳ ಹಿಂದೆ ಮಂತ್ರಾಲಯದಲ್ಲಿ ಬಂದು ತಮ್ಮ ನೆಚ್ಚಿನ ಗುರುಗಳ ಸೇವೆಯನ್ನು ಮಾಡುವಾಗ ಎಷ್ಟು ದಿವಸ ಸೇವೆ ಮಾಡಿದರೂ ಕೂಡ ಗುರುಗಳ ದರ್ಶನ, ಅನುಗ್ರಹ, ಪ್ರೇರಣೆ ಆಗದೇ ಇರುವಂತಹ ಸಂದರ್ಭದಲ್ಲಿ ಅನೇಕರು ಗುರುಗಳನ್ನು ನಿಂದಾಸ್ತುತಿಯನ್ನು ಮಾಡಿರುವಂತಹದ್ದು ಕೂಡ ಕಂಡಿದ್ದೇವೆ. ಯಾಕೆ ಮೂಕನಾದೆಯೋ ಇತ್ಯಾದಿಯಾಗಿ ಹರಿದಾಸರು ಹೇಗೆ ನಿಂದಾಸ್ತುತಿಯನ್ನು ಮಾಡಿದ್ದಾರೆ, ಅದೇ ರೀತಿಯಾಗಿ ಅಲ್ಲಿ ಮಾಡುವಂಥ ಸೇವೆ ಮಾಡುವಂಥ ಭಕ್ತರು ಕೂಡ ರಾಯರು ಇಲ್ಲಿಲ್ಲ, ನಮಗೆ ರಾಯರು ಅನುಗ್ರಹ ಮಾಡ್ತಾ ಇಲ್ಲ, ರಾಯರು ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡ್ತಾರೆ ಅಂತ ಈ ತರಹ ನಿಂದಾಸ್ತುತಿಯನ್ನು ಮಾಡಿದಂತಹದ್ದು ಉಲ್ಲೇಖಗಳಿದ್ದಾವೆ. ಕೊನೆಗೆ ಪರಿಣಾಮದಲ್ಲಿ ಕೊನೆಗೆ ಅಂತಿಮವಾಗಿ ಗುರುಗಳು ಅವರ ಭಕ್ತಿಯನ್ನು ಪರೀಕ್ಷೆ ಮಾಡಿ, ನಿಜವಾದ ಭಕ್ತಿಯೋ ತೋರಿಕೆ ಭಕ್ತಿಯೋ ಅಥವಾ ಯಾವುದೇ ಒಂದು ಕಮರ್ಷಿಯಲ್ ಆಗಿ ಇವನು ನನ್ನನ್ನು ಆರಾಧಿಸ್ತಾ ಇದ್ದಾನ, ಭಕ್ತಿ ಮಾಡ್ತಾ ಇದ್ದಾನ ಅಂತ ಪರೀಕ್ಷೆ ಮಾಡಿ, ಆ ನಂತರದಲ್ಲಿ ಅದರಲ್ಲಿ ತೇರ್ಗಡೆಯನ್ನು ಹೊಂದಿದ ಮೇಲೆ ಉತ್ತಮವಾದ ರೀತಿಯಲ್ಲಿ ಅನುಗ್ರಹವನ್ನು ಮಾಡಿ, ಯಾರು ರಾಯರ ಬಗ್ಗೆ ನಿಂದ ಮಾಡಿದ್ದಾರೆ ಅವ್ರಿಗೂ ಕೂಡ ಅನುಗ್ರಹ ಮಾಡಿದಂತಹದ್ದನ್ನು ನಾವು ಇತಿಹಾಸದಲ್ಲಿ ಮತ್ತು ದೈನಂದಿನವಾದಂತಹ ಒಂದು ಇದರಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳವರು ಕರಣಿಗಳೊಳಗೆ ಎನೆಗಾಣೆನು ಅಂತ ಹೇಳಿದ್ದಾರೆ. ಅಷ್ಟು ಕರುಣಾಳುಗಳು. ಅವರಿಗೆ ನಾವು ಹಣದಿಂದಲೋ ಅಥವಾ ಯಾವುದೋ ಒಂದು ಅಧಿಕಾರದಿಂದಲೋ ಮತ್ಯಾವುದರಿಂದಲೋ ಅವರನ್ನು ನಾವು ಪ್ರಸನ್ನೀಕರಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೇವಲ ಭಕ್ತಿಯಿಂದ, ವಿನಮ್ರ ಭಾವದಿಂದ ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರನ್ ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯ ಅಸುಖಂ ಕಿಂಚನ ಅಂತ ಹೇಳಿದಂತೆ ಭಕ್ತಿಯಿಂದ ಗುರುರಾಜರನ್ನು ನಾವು ಸೇವೆ ಮಾಡಿದರೆ ಅವರಷ್ಟು ಕರುಣಾಳುಗಳು ಮತ್ತೊಬ್ಬರಿಲ್ಲ. ಅದಕ್ಕೆ ಅವರನ್ನು ಮಾತೃ ಹೃದಯರು ಅಂತ ಹೇಳ್ತಾರೆ.
ತಾಯಿ ಮಗುವಿಗೆ ಬೇಕಾದಂತಹ ಮಗುವಿನ ತೊಂದರೆಯನ್ನು ಅಥವಾ ಮಗುವಿನ ಅಪೇಕ್ಷೆಯನ್ನು ಪರಿಹಾರ ಮಾಡಿ ಅದನ್ನು ಪೂರ್ಣ ಮಾಡೋದರಲ್ಲಿ ತಾಯಿಗೆ ಮಿಗಿಲಾದವರಿಲ್ಲ. ಅದರಂತೆ ರಾಘವೇಂದ್ರ ಸ್ವಾಮಿಗಳವರು ಕೂಡ ನಮಗೆ ಬೇಕಾದ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವ ಜೊತೆಯಲ್ಲಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿ ನಮ್ಮಲ್ಲಿ ಸದ್ಬುದ್ಧಿ, ಸನ್ಮಾರ್ಗ ಪ್ರೇರಣೆ, ಭಕ್ತಿ ಮೊದಲಾದವುಗಳನ್ನು ಪ್ರಚೋದಿಸಿ ನಮ್ಮನ್ನು ಅನುಗ್ರಹಿಸ್ತಾರೆ. ಅಂತಹ ಮಾತೃಹೃದಯರು ರಾಘವೇಂದ್ರ ಸ್ವಾಮಿಗಳವರು, ಮಹಾಕರುಣಾಳುಗಳು. ಅವರ ಸೇವೆ ಎಲ್ಲರಿಗೂ ಕೂಡ ಫಲಪ್ರದವಾಗಿರ್ತಕ್ಕಂಥ.
ಗುರುಗಳಿಗೆ ಮಾಧವ.